ತುಂಬ ಸಿಂಪಲ್ ಆಗಿರೋಂಥ ಒಂದು ಮನುಷ್ಯ. ಲೈಕ್ ಶಾಪಿಂಗ್ ಅಂತ ಹೋದಾಗ ಮಿನಿಮಮ್ ಇದಕ್ಕೆ ಸರಿ ಇಷ್ಟು ಬೇಕು ಸಾಕು, ಇಷ್ಟು ಜೀನ್ಸು ಇಷ್ಟು ಟಿ ಶರ್ಟು ಆರಾಮಾಗಿ ಇಟ್ಕೊತೀನಿ ಅಂತ. ಬಟ್ ಬಿಗ್ ಬಾಸಿಗೆ ನಾನು ಖರ್ಚು ಮಾಡಿದ್ದಂದ್ರೆ ಬಿಗ್ ಬಾಸಿಗೆ ಅಷ್ಟೊಂದು ನಾನು ಶಾಪಿಂಗ್ ಮಾಡಿದ್ದು. I think ಅಷ್ಟೊಂದು ಪೇಷನ್ಸಾಗೆ ಶಾಪ್ ಮಾಡಿದ್ದಂದರೆ ಫಸ್ಟ್ ಟೈಮು. ಅವತ್ತೊಂದಷ್ಟೇನೋ ಮರ್ತ್ಬಿಟ್ಟಿದ್ದೀನಿ, ಅಯ್ಯೋ ಹೋಗಿ ಶಾಪ್ ಮಾಡ್ಬೇಕಂತ ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ ಹೋಗಿ ಅಲ್ಲೊಂದಷ್ಟು ತೊಗೊಂಡು.
ಇನ್ನು ಬಿಗ್ ಬಾಸ್ ಮನೆಗೆ ಹೋಗೋದು ಅಂತ ಹೇಳಿದ್ರೆ ಅಥವಾ ಸೆಲೆಕ್ಟ್ ಆಗಿದ್ದೀವಿ ಅಂತ ಹೇಳಿ ಗೊತ್ತಾದ ತಕ್ಷಣ, ಸೊ ಫಸ್ಟ್ ನಾವು ಮಾಡೋದು ಶಾಪಿಂಗ್ ಅಥವಾ ಹಿಂಗೆ ಈ ಅಟೈರ್ ಹಾಕೋಬೇಕು ಅಥವಾ ಡಿಸೈನರ್ಸ್ನ ಕನ್ಸಲ್ಟ್ ಮಾಡ್ತೀವಿ. ನೀವು ಮನೆಗೆ ಹೋಗೋದಕ್ಕೆ ಶಾಪಿಂಗ್ ಮಾಡ್ಕೊಂಡಿದ್ರಾ ಅಥವಾ ಏನು, ಹೇಗಿತ್ತು ಪ್ರಿಪ್ರೇಷನ್ನು? ಎಷ್ಟು ಖರ್ಚಾಯಿತು ಬರೀ ಶಾಪಿಂಗ್ಗೆ?
ಆ್ಯಕ್ಚುಲಿ ಆನೆಸ್ಟ್ಲಿ ನಾನು ತುಂಬ ಸಿಂಪಲ್ ಆಗಿರೋಂಥ ಒಂದು ಮನುಷ್ಯ. ಲೈಕ್ ಶಾಪಿಂಗ್ ಅಂತ ಹೋದಾಗ ಮಿನಿಮಮ್ ಇದಕ್ಕೆ ಸರಿ ಇಷ್ಟು ಬೇಕು ಸಾಕು, ಇಷ್ಟು ಜೀನ್ಸು ಇಷ್ಟು ಟಿ ಶರ್ಟು ಆರಾಮಾಗಿ ಇಟ್ಕೊತೀನಿ ಅಂತ. ಬಟ್ ಬಿಗ್ ಬಾಸಿಗೆ ನಾನು ಖರ್ಚು ಮಾಡಿದ್ದಂದ್ರೆ ಬಿಗ್ ಬಾಸಿಗೆ ಅಷ್ಟೊಂದು ನಾನು ಶಾಪಿಂಗ್ ಮಾಡಿದ್ದು. And shopping Banana Club, Commercial Street, <laughs> so ಈ ಥರ ಆ ಥರ ಎಲ್ಲ ಒಂದು ಒಂದು ಕಡೆ ನಾನು ಶಾಪಿಂಗ್ ಮಾಡಿದ್ದು.
ಎಲ್ಲೆಲ್ಲಿ ಶಾಪಿಂಗ್ ಹೋದ್ರಿ?
ಬಟ್ I think ಅಷ್ಟೊಂದು ಪೇಷನ್ಸಾಗೆ ಶಾಪ್ ಮಾಡಿದ್ದಂದರೆ ಫಸ್ಟ್ ಟೈಮು. ಆಮೇಲೆ ಹೋಗಿದ ತಕ್ಷಣ ರಾಪ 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 ರಾಪ.
ಯಾರು ಕರ್ಕೊಂಡೋದ್ರು? ತಂದೆ ಬಂದಿದ್ರ?
ಇಲ್ಲ ಇಲ್ಲ ಇಲ್ಲ, ಅಕ್ಕ ಜೊತೆ ಹೋಗಿದ್ದೆ, ಆಮೇಲೆ ಫ್ರೆಂಡ್ಸ್ ಜೊತೆ ಹೋಗಿದ್ದೆ. ಸೊ ಏನೇನು ಬೇಕು ಲಾಸ್ಟ್ ಡೇನು ನಾಳೆ ಬೆಳಗ್ಗೆ ಕಾರ್ ಬರ್ತದೆ ಪಿಕಪ್ ಮಾಡೋಕ್ಕೆ, ಅವತ್ತೊಂದಷ್ಟೇನೋ ಮರ್ತ್ಬಿಟ್ಟಿದ್ದೀನಿ, ಅಯ್ಯೋ ಹೋಗಿ ಶಾಪ್ ಮಾಡ್ಬೇಕಂತ ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ ಹೋಗಿ ಅಲ್ಲೊಂದಷ್ಟು ತೊಗೊಂಡು ಲಾಸ್ಟು ಕೊನೆ ನೈಟಲ್ಲೂ ತೊಗೊಂಡು ಬಂದು ಇನ್ನೂ ಸ್ವಲ್ಪ ಬೇಕಾಯಿತು ಟೈಮ್, ಫ್ಯಾಮ್ಲಿ ಜೊತೆ ಬೇಕಾಯಿತು. ಯಾಕಂದರೆ ನಾನು ಡಬ್ಬಿಂಗ್ ಮುಗಿಸ್ಬೇಕಿತ್ತು. ಎಲ್ಲರೂ ಡಬ್ಬಿಂಗ್ ಮುಗಿಸ್ಕೊಂಡು ಹೋಗ್ಬಿಡಿ ಸರ್, ಡಬ್ಬಿಂಗ್ ಮುಗಿಸ್ಕೊಂಡು ಹೋಗಿ ಅಂತ. ಸೊ ಆ ಮೂರು ಸಿನಿಮಾದು ಡಬ್ಬಿಂಗು ಬ್ಯಾಕ್ ಟು ಬ್ಯಾಕ್, ಬೆಳಗ್ಗೆ ಹೊರಟ್ರೆ ಇದೇ ಕೆಲಸ, ಡಬ್ಬಿಂಗ್ ಮುಗಿಸು, ವಾಯ್ಸ್ ಇರೋವರೆಗೂ ಡಬ್ಬಿಂಗ್ ಮಾಡು, ಕ್ರ್ಯಾಕ್ ಆಗಿದ ತಕ್ಷಣ ಬಿಡು, ಅಲ್ಲಿಂದ ಹೋಗು ಶಾಪಿಂಗ್ ಹೋಗು, ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗು. ಫ್ಯಾಮ್ಲಿ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡಿದ್ದು ಸ್ವಲ್ಪ ಕಮ್ಮಿ ಆಯಿತು ಹೋಗೋಕ್ಕಿಂತ ಮುಂಚೆ. ಸಡನ್ನಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ಕಾರ್ ಬಂದೈತೆ ಅಂದರು. ಕಾರ್ ಬಂತ ಅಂತ ಗಳು ಅಂತ ಫುಲ್ಲು ನೀರು, ಕಣ್ಣಲ್ಲಿ ನೀರು. ಆಮೇಲೆ ನಮ್ಮಮ್ಮನ ತಪ್ಕೊಂಡಿದ್ದ ತಕ್ಷಣ ನಂಗೆ ಆಗ್ತಾನೇ ಇಲ್ಲ, ಲೈಕ್ ಬಿಟ್ಟು ಹೋಗ್ಬೇಕಾ ಇಲ್ಲಿಂದ, ಮತ್ತೆ ಹೋಗ್ಬೇಕಾ ಮನೆ ಬಿಟ್ಟು ಹೋಗ್ಬೇಕಂತ. ಯಾಕಂದರೆ ಶೂಟಿಂಗ್ ಅಂತ ಹೋದಾಗ ಮ್ಯಾಕ್ಸಿಮಮ್ 10 days 12 days, ಆಮೇಲೆ ವೀಡಿಯೋ ಕಾಲ್ ಇರುತ್ತೆ, ಫೋನಲ್ಲಿ ಮಾತಾಡ್ತೀವಿ. ಆಮೇಲೆ ನಂಗೆ ಅದೊಂದು ಅಭ್ಯಾಸ, ನಮ್ಮ ತಾಯಿ ನಾನು ರೀಚ್ ಆಗಿದ ತಕ್ಷಣ ಒಂದು ಫೋನ್ ಕಾಲು, ಆಮೇಲೆ ಮಧ್ಯಾಹ್ನ ಊಟ ಆಯಿತಾ ಒಂದು ಫೋನ್ ಕಾಲು, ಇಲ್ಲ ಎಷ್ಟೊತ್ತಿಗೆ ಬರ್ತಿದ್ಯಾ ಸಾಯಂಕಾಲ ಏನು ಊಟ ರೆಡಿ ಮಾಡಬೇಕಂತ ಅಂದರೆ ಎರಡು ಫೋನ್ ಕಾಲ್ ಅಂತೂ ಪಕ್ಕಾ ಮಿಸ್ಸೇ ಇಲ್ಲ ಅವ್ರದ್ದು. ಸೊ ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅಥವಾ ಮಾಡಿಕೊಂಡೆ. ಸೊ ಅದನ್ನೆಲ್ಲ ಹೆಂಗಿರ್ತೀನಲ್ಲ ಅಂದ್ರೆ ಅಲ್ಲೊಂದು ಚಾಲೆಂಜ್ ಆಗಿತ್ತು ನನಗೆ.